ಏ ಸರಿತಾ, ನಿಂಗೆ ವಿಷಯ ಗೊತ್ತಾತಾನೆ? ಎಂಥ ವಿಷಯ ಅಂದ್ರಿ ಲಕ್ಷ್ಮಕ್ಕ? ನಂಗೆ ಎಂಥದ್ದು ವಿಷಯನೇ ಗೊತ್ತಾಗ್ಲ. ಏನಾರ ಆತ ಊರಲ್ಲಿ? ಅಯ್ಯೋ ಮರತಿ, ಎಲ್ಲರಿಗೂ ವಿಷಯ ಗೊತ್ತಾಗದು, ಎಲ್ಲರ ಮನೆಗೂ ಶಾಂತಕ್ಕನೇ ಹೇಳ್ಕೊ ಬರ್ತಾ ಇದ್ದಾರೆ, ನಿಂಗೆ ಗೊತ್ತಾಗ್ಲನೆ? ಸರಿತಾ, ಲಕ್ಷ್ಮಿ, ನೀರು ತಗೋ ಬಿಟ್ಕೊ ಬಾವಿ ಕಟ್ಟೆ ಹತ್ರ ಪುರಾಣ ಮಾಡ್ತಿದ್ದೀರಲ್ರಿ. ಓ ಶಾಂತಕ್ಕ, ನೀವು ನೀರಿಗೆ ಬಂದ್ರಾ? ಇವಳಿಗೆ ಗಿರ್ಜಕ್ಕನ ಮನೇಲಿ ಆಗಿದ್ದ ವಿಷಯ ಗೊತ್ತಿಲ್ಲ ಅಂತ ಕಣ್ರಿ, ಅದನ್ನೇ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ನೀವು ಬಂದ್ರಿ ನೋಡಿ, ನೀವೇ ಹೇಳ್ಬಿಡಿ ಅಂತ ಆತು ಅಂತ ಹೇಳಿ. ಅಯ್ಯೋ ಮರತಿ, ಊರಿಗೆಲ್ಲ ಗೊತ್ತಾಗದೆ ನಿಂಗೊಂದು ಗೊತ್ತಾಗ್ಲಲ್ಲ ಇನ್ನು, ಅದೇ ಹೆಂಗೆ? ಇಲ್ಲ ಕಣ್ರಿ ಶಾಂತಕ್ಕ, ನಂಗೆ ಎಂಥ ವಿಷಯನೇ ಗೊತ್ತಾಗಲ್ಲ, ಎಂತ ಆಗಿದಂಥದ್ದು? ಅಯ್ಯೋ ಏನು ಕೇಳ್ತೀಯ, ಗಿರ್ಜಕ್ಕನ ಸೊಸೆ ಮನೆ ಬಿಟ್ಟು ಹೋಗೋದಂತೆ, ಮಕ್ಕಳು ಆಗ್ಲ ಅಂತ ಹೇಳಿ ಗಿರ್ಜಕ್ಕ ಗಲಾಟೆ ಮಾಡೋದಂತೆ ಮನೇಲಿ. ಅದಕ್ಕೋಸ್ಕರ ಗಲಾಟೆಯಾಗಿ ತವ್ರ ಮನೆ ಸೇರದೆ ಇನ್ನೂ ಬರಲ್ಲ ನೋಡು. ಅಯ್ಯೋ ಪಾಪ ಕಣ್ರಿ, ಇವಾಗೆಲ್ಲ ಲೇಟ್ ಮಕ್ಕಳು ಆತದೆ, ಆ ಥರ ಎಂತಕ್ಕೆ ಮಾಡಿದೆ ಆ ಗಿರ್ಜಕ್ಕ? ಮಾಡೋ ಕೆಲ್ಸ ಇಲ್ಲ. ಇವಾಗಿನ ಹೆಣ್ಮಕ್ಳು ಮಾತು ಕೇಳೋದೇ ಕಷ್ಟ, ಅತ್ತೆ ಮಾವನ ಜೊತೆ ಇರೋದು. ಇವರಿಗೆ ಇಷ್ಟೆಲ್ಲ ಬೇಕಿತ್ತಾ? ಹೌದು ಕಣೆ, ನಾನು ಬುದ್ಧಿ ಹೇಳಿ ಬಂದಿನಿ ಗಿರ್ಜಕ್ಕಕ್ಕೆ, ಫೋನ್ ಮಾಡಿ ಕರೀರಿ ಬರ್ತಾಳೆ ಅಂತ ಹೇಳಿ. ಇನ್ನು ಎಂತ ಮಾಡ್ತಾರೋ ಗೊತ್ತಿಲ್ಲ. ನಾ ವಿಷಯ ಹೇಳ್ದೆ ಅಂತ ಯಾರಿಗೂ ಹೇಳಕ್ ಹೋಗ್ಬೇಡ, ಮತ್ತೆಲ್ಲರೂ ನಾನೇ ಹೇಳ್ದೆ ಹೇಳ್ದೆ ಅಂತ ಹೇಳ್ತಾರೆ ನೋಡು. ಸರಿ ಶಾಂತಕ್ಕ, ನಾನು ಯಾರಿಗೂ ಹೇಳಕ್ ಹೋಗಲ್ಲ ಬಿಡಿ. ಸರಿ, ನಾನು ನೀರು ಸೈಕು ಹೋಗ್ತೀನಿ, ಒಂಚೂರು ಹೊತ್ತಾಗ್ತದೆ, ಅಡುಗೆ ಮಾಡ್ಬೇಕು. ಲಕ್ಷ್ಮಕ್ಕ, ಪಾಪ ಕಣ್ರಿ ಗಿರ್ಜಕ್ಕನ್ ಸೊಸೆ, ಇಲ್ಲಿ ಗಿರ್ಜಕ್ಕೂ ಎಂತ ಈತ ಆ ಥರ ಮಾಡಿಕ್ಕೆ? ಅಲ್ಲ ಕಣೆ ಸರಿತಾ, ಅವ್ರ ಮನೆ ಗುಟ್ಟು ಹೆಂಗಿರುತ್ತಂತ ಯಾರಿಗೆ ಗೊತ್ತಿರುತ್ತೆ? ಅವ್ರ ಮನೇಲಿ ಇನ್ನೇನು ಕಷ್ಟ ಆಗಿತ್ತು. ನಾವು ಈ ಶಾಂತಕ್ಕನ ಮಾತು ಕಟ್ಕೊಂಡು ಊರರಿಗೆಲ್ಲ ಹೇಳ್ರೆ ಮತ್ತೆ ನಮ್ಮ ಮೇಲೆ ಬರ್ತದೆ ನೋಡು. ಅದು ಹೌದು ಕಣ್ರಿ, ಯಾರಿಗೂ ಹೇಳ್ಬೇಡ ಅಂತೇಳಿ ಅವರೇ ಎಲ್ಲ ಕಡೆ ಪ್ರಚಾರ ಮಾಡ್ಕೊತಾ ಹೋಗ್ತಾ ಇದಾರೆ ನೋಡಿ. ಬನ್ನಿ ನೀರು ಸೈಕು ಹೋಗೋಣ, ಇಲ್ಲೇ ಇಲ್ಲ ಟೈಮ್ ಆಗಿ ಹೋಗ್ತದೆ, ಮನೇಲಿ ಕೆಲಸ ಬೇರೆ ರಾಶಿ ಅದಾವೆ. ಹೌದೇ, ಮನೆಗೆ ಹೋಗೋಣ ಬೇಗ ನೀರು ಸೈಕೊಂಡು. ಅವ್ರ ಮನೆ ಆದರೆ ಇಲ್ಲೇ ಹತ್ರ ಹೋಗ್ಬೋದು, ನಮಗೆ ದೂರ ಅದೇ ನಡ್ಕೊ ಹೋಗ್ಬೇಕಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ.